ಅವ್ವ ನಮ್ ಗೆಳತಾನ ಯಾರ ದೃಷ್ಟಿನೂ ಬೀಳ್ಬಾರ್ದವ ನಮ್ ಗೆಳತ್ಯಾನದ ಮೇಲೆ. ರಕ್ತ ಸಂಬಂಧಗಳ ಮೀರಿದ ಬಂಧವಿದು ಯಾವ ಬಿಂದುವಿನಲ್ಲಿ ಸೇರುತ್ತಿಹುದು.
ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು ನನ್ನ ಪ್ರತಿ ನೋವನ್ನು ತನ್ನದೆಂದು.
ಕೈಯ ಹಿಡಿದು ಹೆಜ್ಜೆ ಬೆಸೆದು. Oh my friend,
oh my friend,
oh my friend. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲಿ ಹೋಗಿದ್ರಿ ಇತ್ತಾಗಿಂದ ಬರಾಕತ್ತೀರಲ್ಲ?
ಇಲ್ಲೇ ಹೊಲದ ಮಠ ಹೋಗಿದ್ನಿ ನೋಡ್ಕೊಂಬರಾಕ, ಒಂದ್ಸರಿಗೆ ನೀರ್ ತೊಂಬರಗು.
ಒಳಗರ ನಡೀರಿ, ಇಲ್ಲೇ ತಂದ್ಕೊಡ್ಲೇನ?
ಏ ಇಲ್ಲೇ ಕುಂದಿರ್ತಾನ ಹೋಗೊಂದಿಟ್ ಗಾಳಿಗೆ, ಇಲ್ಲೇ ತಗೊಂಬರೋಗು.
ಆ ತಡೀರಿ. ಪರಕ ಬೇರೆ ಕಲ್ಲವಾಗಿರ್ಜವ.
ಪರಕ
ಎಲ್ಲಿ ಹೋಗಿದ್ರೆ ಇಟ್ಟೋತನ ಒಟ್ಟ ಬರ್ಲೇ ಇಲ್ವಾ? ಇಲ್ಲೇ ನೋಡ್ಕೊಂತ ನಿಂತನ್ಯ ಬಾಕಲಾಗ, ಈಗ ಬರಾಕತ್ತೀರಲ್ಲ.
ಅಂದ್ರ ಈಕಿ ಗೆಳತ್ಯಾರ ದಾರಿ ಕಾಕೊಂತ ನಿಂತಿದ್ಲನ ಈಗ ಬಾಕಲಾಗ? ನಾನು ದಾರ್ಯಾಗ ನೋಡಾಕತ್ತೆ, ನನ್ನ ಹೆಂಡತಿ ಬಾಕಲಾಗ ನಿಂತಾಳಲ್ಪ, ನನ್ನ ದಾರಿ ಕಾಯಕತ್ತಾಳ ಅಂತ ಮಾಡೀನಿ ನಾನು. ಇಲ್ಲ ಗೆಳತ್ಯಾರ ದಾರಿ ಕಾಯಕತ್ತಾಳಕಿ.
ಪಾರಕ್ಕ, ನಿಮ್ಮ ಮನೆಗೆ ಬರ್ಬೇಕಂತ ಬರಾಕತ್ತಿದ್ದೇವೆ ನಾವ್. ಆಗ ಅರ್ಧ ತಾಸು ಆಕಿತ್ ನೋಡ್ ನಾವ್ ಇಲ್ಲಿ ಬಂದು. ಆ ಶೈಲವ ಗಂಡ ಜಗಳ ಮಾಡಕತ್ತಿದ್ರು ಇಬ್ರು, ಅದಕ್ಕೆ ಅಲ್ಲಿ ನೋಡ್ಕೊಂತ ನಿಂತೀವಿ, ಹೊತ್ತಾಗ್ಬಿಡ್ತು ನೋಡೋದು.
ಹೌದನ? ಎದಕ್ ಜಗಳ ಮಾಡಕತ್ತಿದ್ರು? ಕರಿಬಾರ್ದನ್ಲೆ ನನ್ನಟ್ಟ? ನೀನ್ ಕರ್ಯಾಕ್ ಬರ್ಬಿಟ್ಲೆ ಪಾರಕ್ಕ, ಜಗಳ ಮುಗಿತಿತ್ತದ. ಅದಕ್ಕ ನಾವು ನಿಂತ ನೋಡ್ಕೊಂಡು ಹಿಂದಾಗಡೆ ಬಂದ್ ನಿನಗೆ ಹೇಳಿರಾತಂತ ಹೇಳಿ ಅಲ್ಲೇ ನೋಡ್ಕೊಂತ ನಿಂತಿ ನಾವು. ಹೌದನ? ಇರ್ಲಿ ಬರ್ರಿ, ಕುಂತ್ ಮಾತಾಡೋನ್ ಬರ್ರಿ, ಕುಂದ್ರ ಬರ್ರಿ.
ಅಲ್ಲ ನಾನು ನಿನಗೆ ನೀರ್ ತಂದು ಕೊಡನಿ ಹ್ಞೂ ಅಂತ ಒಳಗ್ ಹೊಂಟಿದ್ದಿ, ಮತ್ತೆ ಇಲ್ಲೇ ಕುಂತೆಲ್ಲ.
ಅಯ್ಯ ನೀವೊಬ್ರ ನೀರ್ ತಗೊಂಡ್ ಕುಡಿಯಾಕ ಬರುದಿಲ್ಲನ? ಒಳಗ್ ಸೊಸಿ ಅದಾಳ ಹೋಗ್ರಿ ಕೊಡ್ತಾಳ, ಅದಕ್ಕೂ ನಾನ ಬೇಕ. ಪಾರಕ್ಕ, ಗೌಡ್ರಿಗೆ ನೀ ಕೊಟ್ರಷ್ಟ ಗಂಟಲ್ದಾಗ ಇಳಿತಾವ ಕಾಂತತ್ ನೀರು, ಇಲ್ಲ ಅಂದ್ರ ನೀರೇ ಇಳಿದಿಲ್ ಕಾಂತತ್ ಪಾಪ ಅವ್ರಿಗೆ. ಕಲ್ಲವ ನೀನ ಬೇಕಿ, ಸುಮ್ನಿರ್ಲೆ.
ಅತ್ತಿಯರ, ರೊಟ್ಟಿ ಮಾಡ್ಲೆ ಏನ್ ಚಪಾತಿ ಮಾಡ್ಲೇ ರೀ?
ಏನಾರ ಒಂದ್ ಮಾಡೋಗ ಸೋಗ್ಲಾಡಿ.
ಅತ್ತಿಯರ, ಏನ್ ರೊಟ್ಟಿ ಮಾಡ್ಲೆ ಏನ್ ಚಪಾತಿ ಮಾಡ್ಲೆ? ಯಾರಾಗ ಒಂದ್ ಹೇಳ್ರಿ ಅತ್ತಿಯರ. ನೀವ ರೊಟ್ಟಿ ಮಾಡಿದ್ದಿನ ಚಪಾತಿ ಕೇಳ್ತೀರಿ, ಚಪಾತಿ ಮಾಡಿದಿನ ರೊಟ್ಟಿ ಕೇಳ್ತೀರಿ, ಎರಡು ಮಾಡಿದ್ದಿನ ಎರಡು ತಿನ್ನುದಿಲ್ಲ, ಅನ್ನ ನೀಡ್ಬಿಡಿ ಸಾಕಂತೀರಿ. ಅದಕ್ಕರಿ ಅತ್ತಿಯರ ಒಂದ್ ಹೇಳ್ರಿ.
ಏ ನಾ ಹೇಳಿದ್ದೆ ಮಾಡ್ತೀನಿ ನೋಡಿ, ಎಲ್ಲಾನು ಎಲ್ಲಾನು ಅತ್ತಿ ಕೇಳೇ ಮಾಡ್ತಾಳ ನರಂಗ ಸೋಗ್ ಮಾಡ್ತಾಳ ಸೋಗ್ಲಾಡಿ. ನಾ ಹೇಳಿದ್ ಬಿಟ್ಟು ಎಲ್ಲಾನು ಬೇರೆನ ಮಾಡಿರ್ತಿ, ಮತ್ತೆ ಕೇಳಾಕ್ ಬಂದಾಳ.
ಅತ್ತಿಯರ, ಕೇಳಿ ಮಾಡಿರ ಹಿಂಗಂತೀರಿ, ಕೇಳುಲೆ ಮಾಡಿರ ಅತ್ತೆ ಅದಕ್ಕೆ ಅದ ನಿಮ್ಮ ಮನ್ಯಾಗ ಒಂದ್ ಮಾತ್ರ ಕೇಳ್ತೀನಿ ನಾನು, ಎಲ್ಲ ನಿನಗೆ ತಿಳಿದಿದ್ದ ಮಾಡ್ತಿ ಅಂತೀರಿ. ಏನ್ ಮಾಡ್ಬೇಕ್ರಿ ಅತ್ತಿಯರ ನಾನು?
ಹ್ಞೂ ಹೌದು, ನೀ ಹಂಗ ಮಾಡ್ತಿ. ಪಾಪ ಹೇಳಕ್ಕಿಗ ಏನ್ ಮಾಡ್ಬೇಕಂತೇಳಿ, ರೊಟ್ಟಿ ಮಾಡ್ಬೇಕ ಏನ್ ಚಪಾತಿ ಮಾಡ್ಬೇಕ, ಯಾರ್ರಾಗ ಒಂದ್ ಹೇಳ್ಬಿಟ್ರ ಆಗಿ ಹೊಕ್ಕತಿ.
ನೀವೊಬ್ರು ಉಳ್ದಿದ್ರಿ ನನ್ ಕಡಿಮೆ ಅನ್ನಾಕ. ಅಲ್ಲ ಇಲ್ಲಿ ಜಗಳದ್ದು ಮಾತಾಡ್ಬೇಕಂತ ಕುಂತಿ ಮೂರು ಮಂದಿ ಮಾತಾಡ ಕೊಡವಲ್ರಿ ನೋಡು. ಮಾವ ಸಸಿ ಜೋಡಾಗ್ ಬಿಟ್ಟಿರಿ, ಒಬ್ರದಾಗಿಂದ ಒಬ್ರದ್ದು ಒಬ್ರದಾಗಿಂದ ಒಬ್ರು, ಹಂಗ ಕೇಳುದ ಕೇಳುದ ಏನ್ ಮಾತಾಡ ಕೊಡ್ಬೇಡ್ರಿ ನಮ್ಮನ್ನ.
ಅಲ್ಲ ಮಂದಿ ಮನಿ ಜಗಳ ತಗೊಂಡ್ ನೀ ಏನ್ ಮಾಡ್ತಿ? ಅದನ್ನ ಎದಕ್ ಮಾತಾಡ್ಬೇಕ್ ನೀವು? ಅದನ್ನ ತಗೊಂಡ್ ಏನ್ ಮಾಡಾರ ನೀವ್ ಅಂತ?
ಅಯ್ಯ ಊರಾಗ ಏನಾಕತಿ ಏನ್ ಹೋಕತಿ ಅನ್ನೋ ತಿಳ್ಕೊದ್ ಬೇಡನ? ನಿಮ್ಮಂಗ ಸುಮ್ನೆ ಇದ್ಬಿಡುದನ, ಯಾರ್ದು ಏನು ಗೊತ್ತಿಲ್ದಾರಂಗ ತಿಳ್ಕೊಬೇಕು. ಯಾರ ಮನೆಗೆ ಏನಾಗೈತಿ ಏನಾಗತತಿ ಏನಾಗೈತಿ ಏನ್ ಹೋಗೈತಿ ಅನ್ನೋದನ್ನ ಅಂದ್ರ ಗೊತ್ತಾಕತ್ತನ್ನೆಲ್ಲ. ಗೌಡ್ರ ತಿಳ್ಕೊಬೇಕ್ರಿ ಊರಾಗ ಏನಾಗೈತಿ ಏನ್ ಬಿಟ್ಟೈತಿ ಅಂತ ಹೇಳಿ, ಅಂದ್ರ ಒಂದ್ ಸ್ವಲ್ಪ ಜ್ಞಾನ ಹೆಚ್ಚಾಕತ್ರಿ. ಅದೇನ ಅಂತಾರಲ್ರಿ, ಜನರಲ್ ನಾಲೆಜ್ ಏನ ಅಂತಾರಲ್ರಿ, ಅದು ಹೆಚ್ಚಾಕತ್ರಿ ಗೌಡ್ರ.
ಕಲ್ಲವ, ಅದು ಜನರಲ್ ನಾಲೆಜ್ ಅಲ್ಲ, ಜನರಲ್ ನಾಲೆಜ್.
ಅದ ಬಿಡ ಗಿರ್ಜವ, ನಾನು ಸಮೀಪ ಅಂದ ನಿಲ್ಲೋ, ಅರ್ಥ ಮಾಡ್ಕೋಬೇಕ ನೀವು, ಅಷ್ಟು ಅರ್ಥ ಮಾಡ್ಕೊಲಿಕ್ ಹೆಂಗ?
ಅಲ್ರಿ ಕಲವಕಾರ, ನೀವು ಅದನ್ನ ತಿಳ್ಕೊಂಡು ಏನ್ ಮಾಡಕ್ ಹೋಗಾರದಿರಿ? ಏನ್ ರಾಜ್ಯ ಆಳಕ್ ಹೋಕ್ಕಿರು, ಏನ್ ದೇಶ ಆಳಕ್ ಹೋಕ್ಕಿರು, ಏನ್ ಮಾಡಕ್ ಹೋಕ್ಕಿರಿ ನೀವು? ಎದಕ್ ಬೇಕ್ರಿ ನಿಮಗ್ ಮಂದಿ ಮನಿ ಜಗಳದ್ ಮಾತಾಡೋದು?
ಹಾ, ಮತ್ತೆ ನೀವು ವಾರ್ತಾ ನೋಡ್ತಿರ್ತೀರಲ್ಲ, ಅದ್ರಾಗ ಅವ್ರನ್ನ ಹೊಡೆದ್ರು ಇವ್ರನ್ನ ಹೊಡೆದ್ರು, ಅಲ್ಲಿ ಕಳ್ತನ ಆಗೈತಿ ಇಲ್ಲಿ ಕಳ್ತನ ಆಗೈತಿ, ಅವ್ರ ಹಂಗ್ ಮಾಡಿರು ಇವ್ರ ಹಂಗ್ ಮಾಡಿರು, ಇವ್ರ ಅಟ್ ಕೋಟಿ ನುಂಗಿರು, ಇವ್ರ ಅವ್ರ ಇಟ್ಟು ಕೋಟಿ ನುಂಗಿರು ಅಂತ ಹೇಳಿ ಇಷ್ಟು ದಿನ ಅದನ್ನೆಲ್ಲ ತಿಳ್ಕೊಂಡು ನೀವೇನ ದೇಶ ಆಳಕತ್ತೀರ, ಏನ್ ಮಾಡಕತ್ತೀರಿ? ಏನ್ ಬ್ಯಾರೆ ದೇಶಕ್ಕೆ ಹೋಗಿರ? ನಮ್ಮೂರ್ ಪಂಚಾಯತಿ ಬಿಟ್ಟು ಬ್ಯಾರೆ ಮತ್ತೆ ಎಲ್ಲಿ ಹೋಗಿದ್ ನೋಡೇ ಇಲ್ಲ ನಿಮ್ಮನ್ನ, ಮತ್ತೆ ಮಾತಾಡ್ತಾರ ನಮಗ. ಅತ್ತಿಯರ ಅದೆಲ್ಲ ಬಿಡ್ರಿ, ಈಗ ನನಗೆ ಹೇಳ್ರಿ, ನಾ ಏನ್ ಮಾಡ್ಲಿ ಅಡ್ಗಿ? ಚಪಾತಿ ಮಾಡ್ಲೆ ಏನ್ ರೊಟ್ಟಿ ಮಾಡ್ಲೆ? ಇದೊಂದು ಈ ಸಸಿ ಜೋಡ್ ಮಾಡ್ಕೊಂಡು ಏನ್ ಬಾಳೆ ಮಾಡೋದು ನೋಡಿ, ಇವ ಜೋಡಾಗ್ಬಿಟ್ಟತ್ ನನಗ. ಏನಾರ ಒಂದ್ ಮಾಡೋಗ ಮಾಡಿ ಕುಕ್ಕರ್ಸೋಗ ಏನಾರ ಒಂದ್.
ಹಾ ಅತ್ತಿಯಾರ ಕೇಳ್ದಾಗ ಹಿಂಗ ಅಂತೀರ, ಮತ್ತೆ ಮಾಡಿದ್ಮೇಲೆ ಅದನ್ನ ಯಾಕೆ ಮಾಡಿ, ಇದನ್ನ ಯಾಕೆ ಮಾಡಿ, ಅದನ್ನ ಹಿಂಗ್ ಮಾಡಿ, ಇದನ್ನ ಹಂಗ್ ಮಾಡಿ ಅಂತ ಅಂತೀರಿ. ನನಗ ಈಗ ಕೇಳಕ್ ಬಂದಾಗ ಹಿಂಗ್ ಮಾಡ್ತೀರಿ ಅತ್ತಿಯಾರ ನೀವು.
ಅಲ್ಲ, ಇಷ್ಟೆಲ್ಲ ಮಾತು ಎದಕ್ಕ? ಏನ್ ಮಾಡ್ಬೇಕು ಅನ್ನೋದು ಹೇಳ್ಬೀಡ, ಪಾಪಕಿ ಮಾಡ್ತಾಳ. ನಿನಗ್ ಚಂದ ಮಟ್ಟ ಟೈಮ್ ಇಲ್ಲ ಮಾತಾಡಕ. ಇವ್ರೆಲ್ಲ ಹೊಕ್ಕಾರ ತಗೋ, ಇಲ್ಲೇ ಊರನ್ನಾರ ಕುಂದಿರ್ತಾರ, ಇಲ್ಲೇ ನಮ್ಮ ಕಟ್ಟಿ ಮೇಲೆ ಇರ್ತಾರ ಯಾವಾಗಿದ್ರು. ಮಾತಾಡಂತ್ರಿ ಆಮೇಲೆ.
ಹಾ ಇಲ್ರಿಪ್ಪ ಗೌಡ್ರ, ಚಂದ ಮಟ ಇಲ್ಲ ನಮಗ ಹೊರೆ ಐತ್ರಿ ಮನ್ಯಾಗ. ಏನ ಪಾಪ ಪಾರಕಗ ಜಗಳದ್ ಹೇಳಿರತ್ತಂತೇಳಿ ಬಂದ್ವಿ ನಾವ್ ಹಂಗ. ಹೊರೆ ಐತ್ರಿಪ್ಪ, ಹೊಕ್ಕೆ ನಾವೀಗ.
ಅಂದ್ರ ನಿಮ್ ಮನ್ಯಾಗಿನ ಹೊರೆ ಬಿಟ್ಟು ಮಂದಿ ಜಗಳ ಹೇಳಾಕ್ ನಮ್ಮ ಮನಿಗ್ ಬಂದಿರ ನೀವೀಗ?
ಹ್ಞೂ, ಮತ್ತೆ ನಾವು ನೋಡಿದ್ದೀವಲ್ಲ ಜಗಳ, ಮತ್ತೆ ಆಕಿ ಮಿಸ್ ಮಾಡ್ಕೋದಿಲ್ಲನ್ರಿ. ನಾವಿಬ್ರ ನೋಡಿರ ಆಕಿ ಮತ್ತೆ ನಾವಿಬ್ರು ಅದನ್ನ ಮಾತಾಡೋ ಮುಂದೆ ಆಕಿ ಸುಮ್ಮನೆ ಕುಂದ್ರದಕ್ಕತ್ರಿ ಮಾತಾಡ್ಲಂಗ. ಅದಕ್ಕೆ ಆಕಿಗೂ ಹೇಳಿ ಹೋದ್ರಾತಂತೇಳಿ ಬಂದೀವಿ ನಾವು.
ನೋಡ್ರಿ ನೋಡ್ರಿ, ನನ್ ಗೆಳತ್ಯಾರ್ನ ಎಷ್ಟು ಜೀವ ಅದಾರ ನನ್ ಮ್ಯಾಲ. ಗೆಳತ್ಯಾರ ಅಂದ್ರ ಹಿಂಗಿರ್ಬೇಕ್ರಿ. ಹೂನ ಪಾರಕ್ಕ, ಹಂಗ ಮಾಡಿ ಏನ ನಮ್ಮನ್ನ ನಮ್ ಗೆಳತಾನಂದ್ರ? ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸೇರುತ್ತಿಹುದು,
ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು ನನ್ನ ಪ್ರತಿ ನೋವನ್ನು ತನ್ನದೆಂದು,
ಕೈಯ ಹಿಡಿದು ಹೆಜ್ಜೆ ಬೆಸೆದು. Oh my friend,
oh my friend,
oh my friend. ಅವ್ವ ನಮ್ ಗೆಳತಾನ ಯಾರ ದೃಷ್ಟಿನೂ ಬೀಳ್ಬಾರ್ದವ ನಮ್ ಗೆಳತ್ಯಾನದ ಮ್ಯಾಲ.
ಅಲ್ಲ, ನೀ ಇಷ್ಟ ಹಾಡುದು ಕುಣಿದು ಮಾಡೋದ್ರಾಗ ಪಾಪಕಿಗೆ ಅಡ್ಗಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಎಷ್ಟೊತ್ತಿಗೆ ಅಡ್ಗಿ ಮಾಡಿ ಮುಗಿಸ್ತಿದ್ಲಕ್ಕಿ.
ಹ್ಞೂ ರೀ ಮಾವರ, ನಾನು ಅದ ಅಂತಾನಿ. ಆಗಳಿಂದ ನಿಂತೇನ್ರಿ, ಏನ್ ರೊಟ್ಟಿ ಮಾಡ್ಬೇಕ ಚಪಾತಿ ಮಾಡ್ಬೇಕ ಹೇಳವಲ್ರಿ ಅತ್ತಿಯಾರ. ಮಾಡಿಂದ ಹಿಂದಾಗಡೆ ಅದಕ್ಕೊಂದು 108 ಬೇಗಳ ಬೈತಾರ ಇವ್ರು. ಹೇಳ್ಬಿಟ್ರ ನಾ ಮಾಡಕ್ ಹೋಕೇನಿಲ್ರಿ, ಮತ್ತೆ ಈಗ ಇನ್ನೊಂದಿಟ್ಟು ನಿಂತು ಬರ್ತಾರ್ರಿ, ತಿನ್ನಕ್ ಏನ್ ಮಾಡಿ ಅಂತೇಳಿ. ಅವಾಗ ಏನ್ ಕೊಡ್ಲಿರಿ ನಾ ಇವ್ರಿಗೆ?
ಅಯ್ಯ ಸೊಗ್ಲಾಡಿ, ನನ್ ಮನ್ಯಾಗ ನಾ ತಿಂದ ಮತ್ತೆ ಮಂದಿ ಮನ್ಯಾಗ ತಿನ್ಲಿ, ಈಗ ಇನ್ನೊಟ್ ನೀನ್ ತಿನ್ನಕ್ ಬರ್ತಾರಂತೀಯಲ್ಲ, ಯಾಕ ಹಂಗಸ್ತೀಯನ ಅದನ್ನ?
ಅತ್ತಿಯಾರ ನಾ ಇಲ್ಲ ಹಂಗಂದನ್ರಿ. ಈಗ ನಾ ರೊಟ್ಟಿ ಮಾಡ್ಲೆ ಏನ್ ಚಪಾತಿ ಮಾಡ್ಲೆ ಯಾರಾಗ ಒಂದ್ ಹೇಳ್ರಿ ನೀವು.
ಪಾರಕ್ಕ, ನಿಮ್ಮ ಮನ್ಯಾಗ ಬಾಳ್ ಡಿತ್ತಪ್ ಮಾಡ್ತಾರವಾ, ಏನ ಒಂದಿಟ್ ಕುಂತ ಮಾತಾಡ್ಕೊಡ್ವಲ್ರ ಹಂಗ. ಏನೇವ ಮಾವ ಸೊಸಿ ಇಬ್ರು ಕೂಡಿ ನಮ್ಮನ್ನ ಮಾತಾಡೇ ಬಿಡ್ವಲ್ರವ.
ಕಲವ, ಅದು ಡಿತ್ತಪಲ್ಲ, ಡಿಸ್ಟರ್ಬ್ ಡಿಸ್ಟರ್ಬ್.
ಯಾದ ಬಿಡ ಗಿರ್ಜವ, ನಿನಗ ಅರ್ಥ ಆತಿಲ್ಲ, ಸಾಕ್ ಬಿಡು. ಪಾರಕ್ಕ, ಎದ್ ನಮ್ಮ ಮನೆ ಕಡೆ ಹೋಗುನ್ ಬಾ, ನನ್ ಗಂಡ ಎಲ್ಲಿ ಹೋಗ್ಯಾನ, ಸಂಜಿಕ ಬರ್ತಾನ ನಿನ್ನ, ಅಲ್ಲಿ ಹೋಗಿ ಕುಂತ್ ಮಾತಾಡೋನ್ ಬಾ ನಾವು. ಹ್ಞೂ ಕಲವ, ಹಂಗ ಮಾಡೋನ್ ನಡಿ. ನಾವ್ ಇಲ್ಲಿ ಕುಂತಿದ್ದು ಸಂಕಟ ಆಗತ್ತವ್ರಿಗೆ, ಮಾವಗ ಸೊಸಿಗೆ ಬಂದ್ ನಿಂತ್ ಬಿಟ್ಟಾರಿಲ್ಲ, ಏನು ಒಂದಿಟ್ಟು ಮಾತಾಡ್ಬಿಡ್ವಲ್ರು ಕಾತಾಡ್ಬಿಡ್ವಲ್ರು. ಇವ್ರದ ಇಬ್ರದ್ದು ಕೇಳೋದಾಗೈತಿ, ನಡಿ ಹೋಗುನ್ ನಡಿ, ನಿಮ್ಮ ಮನೆಗೆ ಹೋಗಿ ಕುಂತ ಮಾತಾಡೋಣ. ಅಲ್ಲಿ ಯಾರದಾರ ಹೇಳಾರಿಲ್ಲ ಕೇಳಾರಿಲ್ಲ, ಎಷ್ಟು ಬೇಕಷ್ಟು ಮಾತಾಡ್ಬರೋಣಂತ.
ಅತ್ತಿಯರ ಹಂಗ ಹೋಗ್ಬೇಡ್ರಿ, ರೊಟ್ಟಿ ಮಾಡ್ಲೆ ಚಪಾತಿ ಮಾಡ್ಲೆ ಹೇಳಿ ಹೋಗ್ರಿ.
ಏನಾರ ಮಾಡಿ ಬಡಿ ಹೋಗು, ನಾ ಊಟಕ್ಕೆ ಬರ್ದಿಲ್ಲ. ಅಲ್ಲೇ ನಿಮ್ಮ ಮಾವ ನೀನು ಕೂಡ ತಿನ್ರಿ ಇವತ್ತ.
ಮಾವಾರ ಅತ್ತಿಯಾರ ಈಗ ನಾ ಊಟಕ್ಕೆ ಬರೋದಿಲ್ಲ ಅಂದಾರಿಲ್ಲ ರೀ. ಈಗ ನೋಡ್ರಿ, ಈಗ ಊಟದ ಹೊತ್ತಾತಂದ್ರ ಮತ್ತೆ ಬರ್ತಾರ್ರಿ ಸೋಗ್ಲಾಡಿ ಏನ್ ಮಾಡಿ ಅಂತೇಳಿ. ನಾ ಏನ್ ಮಾಡ್ಬೇಕ್ರಿ? ರೊಟ್ಟಿ ಮಾಡ್ಬೇಕ ಏನ್ ಚಪಾತಿ ಮಾಡ್ಬೇಕ ಹೇಳೇ ಇಲ್ರಿ ಅವ್ರು.
ಸಸಿ, ನಿನಗೆ ತಿಳಿದಿದ್ ಮಾಡಿವ, ನಾ ಮಾತ್ರ ಹೇಳುದಿಲ್ಲ ಇದನ್ನ ಮಾಡ ಅದನ್ನ ಮಾಡ ಅಂತೇಳಿ. ಈಗ ನಾ ಹೇಳ್ಬೇಕ, ನೀ ಹಿಂದಾಗಡೆ ಅದನ್ನ ಮಾಡ್ಬೇಕ, ಆಯ್ಕೆ ಊಟದ ಹೊತ್ತಿಗೆ ಬರ್ಬೇಕ, ಮತ್ತೆ ಇದನ್ನ ಯಾಕೆ ಮಾಡಿ ಅನ್ಬೇಕ, ನೀನು ಮಾವಾರ್ ಮಾಡಂದ್ರಿ ಮಾಡೇನನ್ಬೇಕ. ಹಾಂ ತಗೋ, ಹಚ್ಚಿ ನಿಂತು ನನ್ನ ನಡಕ್ಕೆ ಇಟ್ಕೊಂಡು ಜಗಳ ಮಾಡಕ್ಕೆ ಚಾಲು ಮಾಡ್ತೀರಿ ನೀವು. ನಾ ಅಂತೂ ಏನು ಹೇಳುದಿಲ್ಲ, ನಿಮಗೆ ಇಷ್ಟ ಬಂದು ಇದು ಮಾಡ್ಕೊರಿ ನೀವು.
ನೋಡಿದ್ರೇನ ನೋಡಿದ್ರೇನ, ನಮ್ಮ ಮಾವಾರು ಹೇಳಿಲ್ಲ ಏನ್ ಮಾಡ್ಬೇಕಂತೇಳಿ, ನಮ್ಮ ಅತ್ತಿನೂ ಹೇಳಿಲ್ಲ ಏನ್ ಮಾಡ್ಬೇಕಂತೇಳಿ. ನನಗರ ತಿಳಿಲಂಗಾಗೈತಿ. ರೊಟ್ಟಿ ಮಾಡಿ ಚಪಾತಿ ಕೇಳ್ತಾರ, ಚಪಾತಿ ಮಾಡಿ ರೊಟ್ಟಿ ಕೇಳ್ತಾರ, ಏನ್ ಮಾಡ್ಲಾ ಅಂತ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.